ಏನು ಹದಿನೆಂಟನೇ ತಾರೀಕು ಈ ರಾಜ್ಯದಲ್ಲಿ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಬಲಗೈ ವಲಯ ಸಮೂಹದ ಒಕ್ಕೂಟದ ಅಧ್ಯ ಒಕ್ಕೂಟದ ವತಿಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಸಮಾವೇಶನ ಆಯೋಜನೆ ಮಾಡಿದ್ದಾರೆ, ಬೃಹದಾಕಾರವಾದಂತಹ ಸಮಾವೇಶ. ಆ ಸಮಾವೇಶಕ್ಕೆ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಪೂರ್ವಭಾವಿಯಾಗಿ ಏನು ಕಡಿಮೆ ಒಂದು ಸಮಯದಲ್ಲೇನೆ ಸುಮಾರು ಜನನ ಸೇರ್ಕೊಂಡು ಇವತ್ತು ನಾವೆಲ್ಲಾನು ಮಾತನಾಡಿದ್ದೀವಿ. ನಾಳೆ ಏನು ಸ್ವಾಮೀಜಿಗಳ ಕರೆಗೆ ಹೋಗ್ಬಿಟ್ಟು ನಾವು ಮತ್ತು ಏನು ಸಿದ್ದಯ್ಯನವರು ಮತ್ತು ವಾಣಿಶ್ರೀ ಕೆ ಶಿವರಾಮ್ ಸಾಹೇಬ್ರವರ ಒಂದು ನೇತೃತ್ವದ ಎಲ್ಲಾ ಸಂಘಟನೆಗಳು ಸಹ ಇವತ್ತು ಬಲಗೈ ಜನಾಂಗದ ವಲಯ ಸಂಘಟನೆಗಳಾಗಿ ಒಕ್ಕೂಟವನ್ನು ರಚನೆ ಒಕ್ಕೂಟ ರಚನೆ ಮಾಡಿದ್ದಾರೆ. ಆ ಒಕ್ಕೂಟದ ಪರವಾಗಿ ನಾವು ಹೊಸಕೋಟೆ ತಾಲೂಕಿಂದ ಅತಿ ಹೆಚ್ಚಿನ ಜನಸಂಖ್ಯೆ ಇವತ್ತು ಆ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಬೇಕಾಗಿರೋದ್ರಿಂದ ನಾವು ಪೂರ್ವವಿಧಂತ ಸಭೆ ಕರೆದಿದ್ವಿ. ಆ ಸಭೆಗೆ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಒಂದು ಸಮಾಜದ ಮುಖಂಡರುಗಳು ಇವತ್ತು ಭಾಗವಹಿಸಿದ್ರು. ಅದೇ ರೀತಿಯಾಗಿ ನಾಳೆ ಅಂಬೇಡ್ಕರ್ ಭವನದಲ್ಲಿ ಒಂದು ಗಂಟೆಗೆ, ಹೊಸಕೋಟೆ ಅಂಬೇಡ್ಕರ್ ಭವನದಲ್ಲಿ ನಾಳೆ ಒಂದು ಗಂಟೆಗೆ ಎಲ್ಲರ ನೇತೃತ್ವದಲ್ಲಿ, ಇಲ್ಲಿ ಯಾರ ಒಂದು ನೇತೃತ್ವನೂ ಇಲ್ಲ, ಎಲ್ಲಾ ಮುಖಂಡರುಗಳೇನೆ, ಎಲ್ಲ ಅವರವರ ಒಂದು ವೈಯಕ್ತಿಕ ಮುಖ ವೈಯಕ್ತಿಕ ರೀತಿಯಲ್ಲಿ ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಏನ್ ಹದಿನೆಂಟನೇ ತಾರೀಕು ನಡೀತಕ್ಕಂಥ ಫ್ರೀಡಂ ಪಾರ್ಕ್ ಸಮಾವೇಶಕ್ಕೆ ಹೋಗೋದ್ರ ಪರವಾಗಿ ನಾಳೆ ಒಂದು ಒಂದು ಗಂಟೆಗೆ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ದಯಮಾಡಿ ಯಾರೂನು ಸಹ ಅನ್ಯತಾ ಭಾವಿಸದೆ ಎಲ್ಲರೂ ಆ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ, ಆ ಕಾರ್ಯಕ್ರಮ ನಮ್ಮ ಸಮಾಜದ ಕಾರ್ಯಕ್ರಮ, ಮುಂದಿನ ನಮ್ಮ ಮಕ್ಕಳು ಮತ್ತು ನಮ್ಮ ಪೀಳಿಗೆಯ ಕಾರ್ಯಕ್ರಮ ಅಂತೇಳಿ ಭಾವಿಸುತ್ತಾ ಇವತ್ತು ಏನು ನಮಗೆ ಅನ್ಯಾಯ ಆಗಿದೆ ನಾಗಮೋಹನ್ ದಾಸ್ರವರ ಆಯೋಗದಲ್ಲಿ, ಆ ಒಂದು ಆಯೋಗದ ವಿರುದ್ಧವಾಗಿ ಧ್ವನಿ ಎತ್ತಬೇಕು, ಇಲ್ಲ ಪರಿಷ್ಕರಿಸ್ಲಿ, ಇಲ್ಲ ಪುರಸ್ಕರಿಸ್ಲಿ, ಇಲ್ಲ ವಜಾ ಮಾಡ್ಲಿ. ಈ ರೀತಿಯಾದ ಒಂದು ಮೂರು ಅಂಶಗಳನ್ನು ಇಟ್ಕೊಂಡು ಮತ್ತೆ ಏನು ನಮ್ಮ ಸಮಾಜ ಏನಿದೆ, ನಮ್ಮ ಸಮಾಜಕ್ಕೆ ದೊರಿಬೇಕಾದಂತ ಒಂದು ಸೌಲಭ್ಯನ ಆ ಒಂದು ನ್ಯಾಯಮೂರ್ತಿಗಳ ಆಯೋಗದ ಮುಖಾಂತರ ದೊರೀಲಿ, ಅದ್ರ ವಿರುದ್ಧವಾಗಿ ನಾವು ಒಂದು ಧ್ವನಿ ಎತ್ತಬೇಕಂತೇಳಿ ಇವತ್ತು ರಾಜ್ಯ ಮಟ್ಟದಲ್ಲಿ ಕರೀತಕ್ಕಂಥ ಸ್ವಾಮೀಜಿಗಳ ಒಂದು ಧ್ವನಿಗೆ ನಾವೆಲ್ಲರೂ ಹೋಗ್ಬಿಟ್ಟಿದೀವಿ. ದಯಮಾಡಿ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ವಲಯ ಸಮಾಜ ನಾಳೆ ಎಲ್ಲರೂ ಪೂರ್ವ ಸಭೆಗೆ ಒಂದು ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಭವನದಲ್ಲಿ ನಾಳೆ ಸೇರ್ಕೊಂಡ್ಬೇಕಂತೇಳಿ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ.